ಇವರು ಹೆಣ್ಣಿನವ್ರ ಮನೆಯವರು ಜಿಲೇಬಿ ಕೊಡ್ತಾರಂತ, ಬಾಳೆಹಣ್ಣು ತರ್ತಾರಂತ, ನಮಗ್ ಬಾಳೆಹಣ್ಣು ಕೊಟ್ರಿ ಅಂತೇಳಿ
ಜಿಲೇಬಿ ಕೊಡು. ಇಲ್ಲ, ಹೆಣ್ಣರ ಮನೆಯವರು
ಗಂಡಿನ ಕಡೆಯವರು
ಜಿಲೇಬಿ ಕೊಡ್ತಾರಂತ, ಜಿಲೇಬಿ ಕೊಟ್ರಿ ಅಂತೇಳಿ.
ಗಂಡನವರು ಹೆಣ್ಣು ಕೊಟ್ಟಾರ ಅಂತೇಳಿ ಜಿಲೇಬಿ ಒಯ್ತಾರ ಅವ್ರಿಗೆ.
ಜಿಲೇಬಿ.
ಹೆಣ್ಣಿನವರು ಗಂಡಿನ ಕೊಟ್ರ ಅಂತೇಳಿ.
ಕಂಟೆಂಟ್ ಕೊಡಾಕತ್ತಿ, ಪೇಮೆಂಟ್ ಕೇಳಿದ್ರೆ ಕೊಡಂಗಿಲ್ಲ.
ಅಯ್ಯೇ
ಅಲ್ಲ, ಪೇಮೆಂಟ್ ನೀವು ಕೊಡ್ಬೇಡ್ರಿ ನಮಗ, ಇವ್ರು ಕೊಡ್ತಾರ.
ಚಟಗೊಂಡಿ ಏನ ಅಕ್ಕ ನೀ ನನ್ನ ಪಾತ್ರೆಗೆ
ನಂಗೆ ಬೇಡ, ಕುಡ್ದು ಕೊಡಿ ನೀವು ಫಸ್ಟ್ ಹೇಳ್ತೀನಿ. ಅದನ್ನ ಕುಡಿ ನೀವು ಫಸ್ಟ್ ಹೇಳ್ತೀನಿ. ಅದೆಲ್ಲ ಕುಡಿ, ಅದನ್ನ ಹೇಳ್ತೀನಿ.
ಕುಡ್ದು ಕೊಡುವ, ಕುಡ್ದು ಕೊಡ್ಬೇಕತ್ತ.
ಕುಡ್ದು ಕೊಡ ಹೇಳ್ತೀನಿ.
ಏ ಕತ್ರಿ ತಂಬ ಕಟ್ ಮಾಡ್ತೇನೆ.
ಈಗ ನೋಡಿದ್ದೀನಿ.
ಆಕಿ ಎಷ್ಟೊತ್ತಾತ ಅದನ್ನ ಜಕ್ಕೊಳಕತ್ತ.
ನೋಡೋಣ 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 ಒಂದ್ಸಲ. ಅಕ್ಕ ಗುಡ್ ಈವ್ನಿಂಗ್ ಶ್ವೇತು, ಏನ್ ಮಾಡತ್ತೀರಿ? ಚಾ ಕುಡ್ರಿ, ಚಾ ಕುಡ್ರಿ. ನಾನು ಚಾ ಕುಡಿಯಂಗಿಲ್ಲ.
ನೇತ್ರ ಚಾ ಕುಡದ
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಲೇ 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 ಲೇ, ಪಕ್ಕ ಜವಾರಿ ತಳಿ ಇದು. ಅಗದಿ ಪರ್ಫೆಕ್ಟ್ ಹಳ್ಳಿ ಹುಡುಗಿ.
ಏ ಮಸ್ತ್ ಕಾಣತೈತೆ, ಕರೆನ ಮಸ್ತ್ ಕಾಣತೈತೆ.
ಹಿಂಗ ಹಾಕೊಡ್ಬೇಕು ಹಿಂಗ.
ಚಾನ ಕುಡಿಯಂಗಿಲ್ಲ ಅಕ್ಕ, ಒಟ್ಟನ ಚಾ ಕುಡಿಯಂಗಿಲ್ಲ.
ಸ್ವಲ್ಪ ಕುಡಿ.
ಕೇಳಿದ್ನಲ್ಲ ಇದಾಗ ಹೇಳಿದ್ ನಿಂಗ.
ಬರೀ ಈಗ ಬುತ್ತಿ ಕೊಡಾಕ ಹೊಂಟೇವಿ ನಾವು.
ಮುಂಜಾನೆ ಅವ್ರು ಬಂದಿದ್ರೆ ಇವತ್ ಸಂಜೆಗ್ ನಾವು ಹೊಂಟೇವಿ.
ಮುಂಜಾನೆ ಅವ್ರು ಬಂದಿದ್ರಿ,
ಮುಂಜಾನೆ ಪ್ರಾಪರ್ ಆಗಿ ನಾವು ಬ್ಲಾಗ್ ತಗೊಂಡಿಲ್ಲ.
ಈ ಸಮೀಪ ಐತೆ ಅಂದ ಕೂಡಲೇ ಬೆಳಗ್ಗೆ ಅವ್ರು ಬರೋದು, ಸಂಜೆಗೆ ನಾವು ಬರೋದು ಕೊಟ್ಟು ಮುಗಿಸ್ಬಿಡೋನು. ಮತ್ತೆ ಹೊಳ ಮಳ ಅಡ್ಡಾಡೋದಿರಂಗಿಲ್ಲ. ಟಯರ್ಡ್ ಅನ್ನೋದು ಈಗ ಕಳ್ಕೊಂಡ್ಬಿಡೋನು ಅಂತೇಳಿ ಮತ್ತೆ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಕ್ ಬರ್ತೈತೆ ಅಂತ ಹೇಳಿ
ಒಮ್ಮೆ ಟಯರ್ಡ್ನಾಗ ಟಯರ್ಡ್ನೆಸ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ ಬಿಡ್ಬೇಕಂತೇಳಿ ನಮ್ ಶ್ವೇತಾ ಅವರು ರೆಡಿ ಆಗ್ಯಾರ.
ಇವತ್ತ ನನ್ಕೇಶ್ವರಕ್ಕೆ ಹೊಂಟೇವಿ. ಬರ್ರಿ ಹೋಗಿ ಬರೋಣ.
ನಡ್ರಪ್ಪ ನಡ್ರಿ ಹೋಗೋಣ.
ನಮ್ ಸ್ಪರ್ಶ ಅವ್ರು ಆಸ್ ಯೂಶುವಲ್ ಅದ
ಅದ ಒಂದ್ ಯಾವತ್ತೂ ಆಕಿಗೇನ್ ಬ್ಯಾರೆ ಅರ್ವಿ ಇಲ್ಲ ಅನ್ನೋರ್ ಗತೆ.
ಒಂದು ಡಿಬ್ಬಿ ಬುತ್ತಿದೊಂದ
ಹಾ ಹಾ, ಬುತ್ತಿ ರೆಡಿ ಮಾಡ್ಯಾರ, ಬರ್ರಿ ತೋರ್ಸೋನ್. ನೋಡ್ರಿ ಇಲ್ಲಿ ಎಲ್ಲ ಅರ್ಶಿನ ಕುಂಕುಮ ಹಚ್ಚಿ ಇವು ಚಪಾತಿ, ರೊಟ್ಟಿ, ಪಲ್ಯ, ಉದ್ದಿನ ಕಡ್ಡಿ ಬೆಳಿಗಿ
ಊದಿನ ಕಡ್ಡಿ ಬೆಳಗಿ, ಊದಿನ ಕಡ್ಡಿ ಬೆಳಗಿ
ಪೂಜೆ ಮಾಡಿ ರೆಡಿ ಮಾಡಿಟ್ಟೇವಿ.
ಪೂಜೆ ಮಾಡಿ ಜಿಲೇಬಿ.
ಹಾ, ಜಿಲೇಬಿ ಅವರು
ಅವರು ನಾವು ಜಿಲೇಬಿ ಒಯ್ಬೇಕ, ಬೆಲ್ಲ ಬೆಲ್ಲ ಚಪಾತಿ ಮತ್ತೆ ಜಿಲೇಬಿ ಒಯ್ಬೇಕನಕ್ಕ.
ಬೆಲ್ಲ ಚಪಾತಿ ಒಯ್ಬೇಕು, ಆಮೇಲೆ ಜಿಲೇಬಿ.
ಮತ್ತ ಅವರು ಬಾಳೆ ಅಂತಂದಾರ.
ಬಾಳೆಹಣ್ಣು ಚಪಾತಿ ಬೆಲ್ಲ ಅವ್ರು ತರ್ತಾರ.
ಬಾಳೆಹಣ್ಣು ಚಪಾತಿ ಬೆಲ್ಲ ಚುನ್ಮುರಿ.
ಹಾ, ನಾವು ಚುರ್ಮುರಿ ಒಯ್ಬೇಕ.
ಹಾ ಐತಿ, ಕಾರ್ನ ಹಾಕಿಟ್ಟೈತೆ.
1 ಚೀಲ ಚುರ್ಮುರಿ ಹಾಕಿಟ್ಟೇವಿ.
ಹಾ, ಅಂದ್ರೆ ಇದು ಪದ್ಧತಿ ಅಂತ ನೋಡ್ರಿ, ನನಗೂ ಗುರ್ತಿದ್ದಿದ್ದಿಲ್ಲ, ನಾನು ಹೊಸಾದ ನೋಡಾಕತ್ತೇನೆ ಇದನ್ನ. ಹೆಣ್ಣು ಗಂಡು ಫಿಕ್ಸ್ ಆದ್ಮೇಲೆ ಫಸ್ಟ್ ಟೈಮ್ ನೋಡಾಕತ್ತೇನೆ ನಾನು. ಇವರು ಹೆಣ್ಣಿನವ್ರ ಮನೆಯವರು ಜಿಲೇಬಿ ಕೊಡ್ತಾರಂತ, ಬಾಳೆಹಣ್ಣು ತರ್ತಾರಂತ, ನಮಗ್ ಬಾಳೆಹಣ್ಣು ಕೊಟ್ರಿ ಅಂತೇಳಿ
ಜಿಲೇಬಿ ಕೊಡು. ಇಲ್ಲ, ಹೆಣ್ಣರ ಮನೆಯವರು
ಗಂಡಿನ ಕಡೆಯವರು
ಜಿಲೇಬಿ ಕೊಡ್ತಾರಂತ, ಜಿಲೇಬಿ ಕೊಟ್ರಿ ಅಂತೇಳಿ.
ಗಂಡನವರು ಹೆಣ್ಣು ಕೊಟ್ಟಾರ ಅಂತೇಳಿ ಜಿಲೇಬಿ ಒಯ್ತಾರ ಅವ್ರಿಗೆ.
ಜಿಲೇಬಿ
ಹೆಣ್ಣಿನವರು ಗಂಡಿನ ಕೊಟ್ರ ಅಂತೇಳಿ ಬಾಳೆಹಣ್ಣು ಕೊಡ್ತಾರ.
ಬಾಳೆಹಣ್ಣು.
ಅಂದ್ರೆ ಇದು ಹೆಂಗಾತ ನೀವು ಅರ್ಥ ಮಾಡ್ಕೋರಿ. ನೀವು ಅರ್ಥ ಮಾಡ್ಕೊಂಡು ಕಮೆಂಟ್ ಸೆಕ್ಷನ್ ನಾಗ ಕಮೆಂಟ್ಸ್ ತುಂಬಿಸ್ರಿ.
ಇವ್ರೆಲ್ಲಾರು ಅಕ್ಕಗಳು ನೋಡ್ತಾರ ಕಮೆಂಟ್ಸ್ ಅನ್ನ, ಬಡ ಬಡ ಕಮೆಂಟ್ಸ್ ಹಾಕ್ರಿ. ಜಿಲೇಬಿ ಬಾಳೆಹಣ್ಗೆ ಜೈ, ವಿನಾಯಕ್ ಬ್ರಹ್ಮೇಂದ್ರಗೆ ಜೈ. ಮತ್ತಾರ?
ಇದನ್ನೆಲ್ಲ ಹಾಕೇ ಬಿಡ್ತೀರಿ ಈಗ.
ಹಾ, ಪವಿತ್ರವಾದ ಕಾವ್ಯಾಗೆ ಜೈ.
ಪವಿತ್ರವಾದ ಕಾವ್ಯ ಅಂತ.
Hi, welcome back to my YouTube channel Belagavi Chitte.
ಬೆಳಗ್ಗೆ ದಾರಿ ಬಿಡು, ಬೀಸೋ ಗಾಳಿಯ ದಾರಿ ಬಿಡು, ಗಿಡ ಮರದ ತುಂಬ ಬಿತವಿತು ಕುಳಿತ ಹಾಲಕ್ಕಿ ದಾರಿ ಬಿಡು, ಹಸಿರಸಿರ ರಾಶಿ ಭೂರಮೆಗೆ ಹಾಸಿ ಓ ಸೊಬಗೆ ದಾರಿ ಬಿಡು.
ಏನ್ರಿ ಶ್ವೇತಾ ಅವ್ರ, ತಗೊಂಡ್ ನಡದ್ರೇನ?
ಬುತ್ತಿ ತೊಳಗತ್ತಿ ನೋಡ್ರಿ.
ಬುತ್ತಿ ತಗೊಂಡ್ ನಡದ್ರ ನೋಡ್ರಿಪ್ಪ. ಈಗ ನಂದಕೇಶ್ವರ್ಗ್ ಹೋಗೋದಲ್ಲ, ನಡ್ರಿ ನಂದಕೇಶ್ವರ್ಗ್ ಹೋಗೋಣ. ಎಷ್ಟ್ ಚಂದ ಬರತ್ತಾರ ನೋಡ್ರಿ ನಮ್ಮ ಅಕ್ಕಗಳು. ನನ್ ಏನ್ ತಬ್ಬೇಕಿ ಹಿಂಗ ಒಂದ್ ಫೋಟೋ ತಕೋತೇನೆ, ನಿಂದ್ರಿ. ಹಾ, ಚಟಗೊಂಡಿ ಏನ ಅಕ್ಕ ನೀ ನನ್ನ ಪಾತ್ರಿಗಿತ್ತಿ ಪಕ್ಕ.
ಏ ಸಕ ಸರ್ಗೆ ಅಂತ ಅಂಟೆ ಆಡ್ತಾರಂತ ನೋಡ್.
ಹಾ, ಇದು ತಾ ಮತ್ತ ಅಮ್ಮನ್ ಕೆಡವಿ ಎಲ್ರ. ಹಲ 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 ಹಲ, ನಾ ಅಲ್ಲ, ನಿಮ್ಮ ಅವ್ವ ನೋಡ್ ನಾ ಆಡತೇನೆ ಅಂತ ಮಾಡ್ಯಾಳ.
ಏ
ನಾ ಆಡೇ ಇಲ್ಲ.
ಯಪ್ಪ ಡ್ರೈವರ್, ಯಪ್ಪ ಡ್ರೈವರ್, ಯಪ್ಪ ಡ್ರೈವರ್, ಯಪ್ಪ ಡ್ರೈವರ್.
ನಾ ಡ್ರೈವರ, ನೀ ನನ್ನ ಲವ್ವರ. ಅಯ್ಯೋ, ನನ್ ಡ್ರೈವರ್ ಮಾಡಿಲ್ಲ ನಮ್ಮ ಅಕ್ಕ. ತಗೋ ಅಕ್ಕ ನಿನ್ ಮೊಬೈಲ್.
ನೋಡ್ರಿ, ಮತ್ತೆ ನಾವು ನಂದಕೇಶ್ವರ ಕಡೆ ಹೊಂಟಿದ್ವಿ. ಹಿಂಗಾಗಿ ಮುಂದೊಂದು ಆಟೋ ಹೊಂಟೈತಿ, ಹಿಂದಿಂದ ನಾವು ಕಾರ್ ಒಳಗೆ ಹೊಂಟೇವಿ. ಇಲ್ಲೇ ಅಕ್ಕಗಳು ಎಲ್ಲಾರು ಕೂತಾರ. ನೀವು ಕೇಳ್ಬೋದು, ಅಕ್ಕಗಳ್ನ ಯಾಕೆ ಅದ್ರೊಳಗೆ ಕಳ್ಸಾತೀರಿ, ನಿಮ್ಮ ಕಾರ್ ಒಳಗೆ ಕುಂದ್ರಸ್ಬೋದಿತ್ತಲ್ಲ ಅಂತ ಹೇಳಿ. ನಮ್ಮ ಕಾರು ಭಾಳ ಸಣ್ಣದಂದ್ರ ಸಣ್ಣದೈತಿ, ನಾವ ಇಬ್ರು ಹಿಂದ್ಗಡೆ ಮೂರು ಜನ ಕುಂತಿದ್ರೆ, ಹಿಂಗಾಗಿ ಅಕ್ಕಗಳೆಲ್ಲ ಇದ್ರೊಳಗೆ ಕೂತಿದ್ರ. ನಡ್ರಿ ಈಗ ಇನ್ನೇನಿಲ್ಲ, ನಂದಕೇಶ್ವರಕ್ಕೆ ಹೋಗಿ ಮತ್ತೊಂದ್ಸಲ ಹುಡುಗಿನ ಭೇಟಿಯಾಗುನಂತ.
ಹೆಂಗೂ ಬುತ್ತಿ ತಗೊಂಡ್ ಹೋಗ್ಯವ್ರಲ್ಲ ಶ್ವೇತಾ ಅವ್ರ, ಊಟಾನು ಮಾಡ್ಕೊಂಡ ಬರೋಣ. ಏನಂತೀರಿ ನೀವು ಇದಕ್ಕ?
ನಡ್ರಿಲ್ಲ.
ಬರ್ರಿಪ್ಪ, ಗಡದ್ದಾಗಿ ಊಟ ಮಾಡಿ ಬರೋಣಂತ.
ನೋಡ್ರಿಲ್ಲ, ನಮ್ಮ ಮಾಮ ಚುಮ್ಮರ್ ಚೀಲ ತಗೊಂಡ್ ಹೊಂಟಾನ.
ಎಲ್ಲ ಇವನ್ ಕಡೆ ಐತಲ್ಲ ಇರುದು.
ಹೌದ್.
ನೋಡ್ರಿ ನಮ್ಮ ಅಕ್ಕಗಳು ಎಷ್ಟ್ ಚಂದ ತಗೊಂಬರತ್ತಾರ. ನಡ್ರಿ ನಡ್ರಿ ನಡ್ರಿ.
ನಮ್ಮ ಮಾಮ ಎಷ್ಟೋತನ ಚುಮ್ಮರ್ ಚೀಲ ಹಿಡ್ಕೊಂಡಿದ್ರ, ಚುಮ್ಮರ್ ಚೀಲ ಎಲ್ಲ ಅಸಹ್ಯ ಆಗೈತೆ ಅಂತ ಮತ್ತೆ ನಮ್ಮ ತಮ್ಮ ಕೈ ಕೊಟ್ಟನ.
ನಿಮ್ ತಮ್ಮನ ಕೈ ಕೊಟ್ನಿ, ನಿಮ್ ತಮ್ಮ ತಗೊಂಡ್ ಮುಂದ್ ಹೋದ. ಇಲ್ಲ ನೋಡ್ರಿ, ಇಲ್ಲಿ ಅವ್ವ ಮಗಳು ಮುಂದ್ ಮುಂದ್ ಹೊಂಟಾರ. ಏ ಅವ್ವ ಮಗಳು ಮುಂದ್ ಮುಂದ್ ಹೊಂಟಾರಲ್ಲ ನಮ್ಮನ್ ಬಿಟ್ಟ. ಬೀಗರ್ ಮನಿಗ್ ಸಿಕ್ತಂತೇಳಿ ನಮ್ಮನ್ ಬಿಟ್ಬಿಟ್ಟೆ ಹೊಂಟ್ರಿ.
ಅಲ್ಲ, ಅಲ್ಲಿ ನೋಡ್ರಿ ನಮ್ ಕಾಕ.
ಅಲ್ಲಿ ನೋಡ್ರಲ್ಲಿ.
ಅಲ್ಲಿ ನೋಡ್ರಿ ನಮ್ ಕಾಕ.
ಹೀರೋನ್ ಎಂಟ್ರಿ ಅಲ್ಲ, ಹೀರೋ ಇಲ್ಲಿ ಮಟ್ಟ ಗಾಡಿ ತಗೊಂಬಂದನ್ಲ.
ಹುಡುಗಿ ನೋಡಕ.
ಹೌದು ಬ್ರಹ್ಮೇಂದ್ರ? ಏ ಬ್ರಹ್ಮೇಂದ್ರ, ಹುಡುಗಿ ನೋಡಕ್ ಗಾಡಿ ತಗೊಂಡ್ ಇಲ್ಲಿ ಮಟ್ಟ ಬಂದಿ, ಫ್ಯಾಷನ್ ಮಾಡತ್ತೇನ?
ಹಾ ರೀ. ಇಲ್ಲ, ಬಿಸಿ ಐತಿಲ್ಲ.
ಬಿಸಿ ಹೋಗಿ ಒಂದ್ ರೌಂಡ್ ಹೊಡ್ಸ್ಕೊಂಡ್ ಬರುವಂತ ಬಾ.
ಹಾ, ಹಲೋ.
ನೋಡಿಲ್ಲ ನಾವು.
ಅಲ್ಲ, ಅವ ಹುಡುಗಿನ ಒಂದ್ ರೌಂಡ್ ಓಡ್ಸಕ್ ಗಾಡಿ ತಗೊಂಬಂದನಕ.
ಹೌದಾ? ಈ ಸದ್ದ ಕರ್ಕೊಂಬರೋಣ ಟ್ರಯಲ್ಗೆ.
ಹಾ. ಹಾ, ಟ್ರಯಲ್ ನೋಡ್ಬೇಕಲ್ಲ ಹೆಂಗ್ ಕುಂಡಿರ್ತಾಳ ಅಂತೇಳಿ.
ಒಂದ್ 5 ನಿಮಿಷ ಫೋನ್ ಸ್ವಿಚ್ ಆಫ್ ಮಾಡಂತ ಕೇಳ್ತಾ, ಬರೀ ಫೋನ್
ಹಾ, ಇಲ್ಲಿ ಬಂದ್ ಕೂಡ್ಲೆ ಫೋನ್ ಚಾಲೂ ಆಕೈತ ಅಂತ.
ಮತ್ತೆ ಕರೀತಾರ ಅಂತ ವಲ್ಲೆ ಅಂತ ಕಾಕ.
ನಡ್ರಿ ನಡ್ರಿ, ಒಳಗ್ ಹೋಗೋಣ ನಡ್ರಿಪ್ಪ.
ನೋಡ್ರಿ, ಇಲ್ಲೆಲ್ಲಾ ಕೈಗೆ ಕಾಲಿಗೆ ನೀರ್ ಕೊಡಾಕತ್ತಾರ. ನೋಡ್ರಿ, ಒಳಗ್ ಹೋಗೋಣ.
ಪವನ.
ಓಕ, ಬರ್ರಿ ಅಕ್ಕ.
ಒಳಗ್ ಹೋಗೋಣ.
ಎಸ್ ಎಸ್,
ಬುತ್ತಿ ಕೆಳಗ್ ಇಳಿಸೋಣ ಈಗ.
ಯಾರ ತಗೋತಾರ ಮುಂದಿಂದ ಮತ್ತ?
ಕಾಲ್ ತೊಳ್ಕೊಂಡ್ರಿ.
ಸ್ವಚ್ಛದ ಮಾಡ್ರಿ.
ನೀರ್ ಕೊಟ್ಟು
ಸೂಪರ್ ಸೂಪರ್. ಹಾಯ್ ಅಕ್ಕ, ಆರಾಮದೇವ್? ನೀವು ಆರಾಮದೇರಿ? ಬುತ್ತಿ ಇಳಿಸ್ಕೋರಿ ಅದ್ನ. ಹೌದಕ್ಕ, ಕಲರ್ ಮ್ಯಾಚಿಂಗ್ ಎಲ್ಲಿ ಕಾಣಿಸವಲ್ರ?
ನೋಡಲ್ಲಿ. ಹಾ, ಫುಲ್.
ಎಲ್ಲಿ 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 ಎಲ್ಲಿ?
ಕಲರ್ ಫಸ್ಟ್ ಮ್ಯಾಚಿಂಗ್ colour
ಕಲರ್ ಕಲರ್
first matching ಇಲ್ಲ ಐತಂತ ನೋಡು. ಎಲ್ಲಿ ಕಾಣಿಸ್ತಾ ಇಲ್ಲ? ಓ, ಅಲ್ಲಿ ದೂರ್.
ನೋಡಲ್ಲಿ, ಮಾತಾಡ್ಕೊಂಡ್ ಮಾತಾಡಕತ್ತೈತಿ.
ಕರೆನ ಕರೆನ ಮಾತಾಡ್ಕೊಂಡ್ ಹಾಕೊಂಡ್ರೇನು?
ಏ, ಫೋನ್ ಹಚ್ಚಿದ್ದೇನ?
ಯಾರು?
ಫೋನ್ ಹಚ್ಚಿದ್ದಿ?
ಹಚ್ಚಿದಿಲ್ಲ?
ನಾ ಡ್ರೆಸ್ಸಿಂದ ಏನು ಹೇಳಿಲ್ಲ.
ಮತ್
ನಮ್ಮ ಕೊಡಿಸ್ತಾವ ಯಾರು ಅವ್ರಪ್ಪ ಇಲ್ಲ ನೋಡಗ
ಏನು ಏನದು?
ಹಂಗೆ.
ಅಲ್ಲ, ಹಂಗೆ ಆತು. ಕಲರ್ ಇಬ್ರು ಡೆಟ್ಟು ಒಂದೇ ಕಲರ್ ಹಾಕೋಬೇಕಂದ್ರ ಹೆಂಗ ನೋಡಲ್ಲ, ಹೌದನ?
ಅದಾನಾತ ನಾನು. ಏ, ಭಾರಿ ಆಗೈತಪ್ಪ ಇಬ್ಬರದು ಡ್ರೆಸ್ ಮ್ಯಾಚ್.
ನಮ್ದು ಇದ್ರ ಬದ್ರ ಇಲ್ಲ.
Super super.
ಇಲ್ ಬಾಯ್ಲೆ ಶ್ರುತಿ, ಇಲ್ ಬಾಯ್ಲೆ.
ಬಾಪಿ.
ಇಲ್ ಬಾಯ್ಲೆ ಒಳಗೆ.
ಹಾ, ನಿಂದ್ರ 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 ನಿಂದ್ರ. ಹಾ, ನೋಡ, ಬರಬ್ಬರ್ ಆಗೈತೆ.
ಈ ಕಡೆ ಬಾ, ಈ ಕಡೆ.
ಡ್ರೆಸ್ ಕಲರ್ ಆಗೈತೆ. ಕುಡಿ ಕುಡಿ, ನೀರ್ ಕುಡಿ.
ಸಮಾಧಾನ.
ಸಮಾಧಾನ.
ಬಾ ಮುಂಚ್ಕಡೆ.
ಓಕೆ, ನೀರ್ ಕುಡಿಯಪ್ಪ. ಕುಡ್ದೇನ?
ಅಲ್ಲಿ ಬೆಳಗ್.
ಆ, ಇವತ್ತು ಮಸ್ತ್ ಕಾಣತ್ತಾರ. ಶ್ವೇತಾ, ಏ ಶ್ವೇತಾ, ಮುಂದ್ ಬಾ ಮುಂದ್ ಬಾ. ಏ, ಆಕಿನ್ ಬಿಟ್ಟು ಬಾರ.
ಯವ್ವ, ಏನ್ ಹೊದ್ಕೊಳತಿ?
ಅಕ್ಕ, ನೀ ಬಾ ಹಂಗಿತ್ತ. ನೀ ಸರಿ, ನೀ ಸರಿ, ನೀ ಬಾ ಅಕ್ಕ.
ಏನ್ ಮಾಡ್ಬೇಕ?
ನೆದರ್ ತೆಗಿ ಬಾ ಫಸ್ಟ್. ಇಬ್ಬರದು ಸೇರಿಸಿ. ಆ ನೋಡ, ಇದ ಮಸ್ತ್ ಆಗೈತಿ, ಮಸ್ತ್ ಆಗೈತಿ.
ಎದುರಾಗಿದ್ ನಂಗ.
ತೆಗಿಲ್ಲ. ಎಡಗಂಡ ಆಯ್ತನ? ಏ ಕಾಕ, ನೋಡಿಲ್ಲ.
ನೋಡ್ರಿ, ಫೋಟೋ ತೆಗಿಯತ್ತ.
तो खींच मेरी फोटो, तो खींच मेरी फोटो पिया।
ಅಲ್ಲಿ ಸ್ನ್ಯಾಪ್ ಹಾಕಕತ್ತ ನಾವ್ ಹೆಂಗ?
ಇಲ್ಲ, ಫೋಟೋಗ್ರಾಫರ್ ಪ್ರಿಯಾಮಣಿ ಜೊತೆ.
ಕ್ಯಾಮ್ರಾಮ್ಯಾನ್ ಪವನ್ ಬಡಿಗರನ. ನಮ್ಮ ಹೊಸ ಜೋಡಿಗೆ ಅಭಿನಂದನೆಗಳು.
ಏ ತೆಗಿಲ್ಲ ಅತ್ತಿ ಒಂಚೂರ.
News for talk to sorry Belagavi chit.
Belagavi chitte ಕೇಟೈತಲ್ಲ, ಮೇಡ್ ಫಾರ್ ಈಚ್ ಅದರ್.
correct ಐತಾ? ಪಗಾರ ಕೊಡಂಗಿಲ್ಲ ನಾವ್ ಅಷ್ಟ.
ಇಲ್ಲ.
ಬ್ಯಾಡೋ ಬ್ಯಾಡೋ, ನೀ ಕೊಡೋದು ಬೇಡ.
ಆಯ್ತ್ ಕಾಕ, ಇಲ್ಲ ನೋಡು.
ಅಲ್ಲ, ಕಂಟೆಂಟ್ ಕೊಡಾಕತ್ತಿ.
ಪೇಮೆಂಟ್ ಕೇಳಿದ್ರೆ ಕೊಡಂಗಿಲ್ಲ.
ಅಯ್ಯೇ.
ಕಂಟೆಂಟ್ ಕೊಡಾಕತ್ತಿ. ಪೇಮೆಂಟ್ ಕೇಳಿದ್ರೆ ಕೊಡಂಗಿಲ್ಲ.
ಅಯ್ಯೇ.
ಅಲ್ಲ, ಪೇಮೆಂಟ್ ನೀವು ಕೊಡ್ಬೇಡ್ರಿ, ನಮಗ ಇವ್ರು ಕೊಡ್ತಾರ, ಯೂಟ್ಯೂಬ್ ದವ್ರು ಕೊಡ್ತಾರ.
ಯಾರ ಯೂಟ್ಯೂಬ್ದವ್ರ ಬೇಕಾಬಿಟ್ಟಿ ಕೊಡ್ತಾರ.
ಕಂಟೆಂಟ್ ಕೊಟ್ಟಿವಿಲ್ಲ, ಮತ್ ಕೊಡತ್ತಾರ.
ಹಾ. ನೀ ಏನ್ ಹೇಳ್ತೀವ ಇದಕ್ಕ?
ನೀರ್ ಕೊಡ್ರಿ, ನೀರ್.
ಮಾತಾಡ ಏನ್ರ. ಏ ಮಾತಾಡ್ಬೇಕ್ ತಂಗಿ, ಮಾತಾಡಿ ಏನ್ರ ಹೇಳ. ಹೆಂಗ ಅನ್ಸತೈತ್ ನಿಂಗ ಸೇಮ್ ಕಲರ್ ಹಾಕೊಂಡ?
ಅಲ್ಲ, ಒಂದ್ ಸೆಕೆಂಡ್, ನಮ್ಮ ಮೈಂದದಂದ್ರ ಮಾತಾಡಲ್ಲ.
ಏ ಇಲ್ಲ ಇಲ್ಲ, ಮಾತಾಡ್ತಾ ತಡಿ ನೀ ಒಂದಿಟ್ಟ.
ಮತ್ತೇನು ಮಾತಾಡಂದ್ರ ಮಾತಾಡ, ಎಷ್ಟೊತ್ತಾತ ಮಾತಾಡು ಮಾತಾಡು.
ಏನೋ ಹೇಳಿದ್ಲಕ್ಕಿ. ಹಾ, ಮತ್ತೊಮ್ಮೆ ಕೇಳೋಣ. ಹೆಂಗ ಅನ್ಸತೈತ್ವ?
ಖುಷಿ ಆಗತ್ತೈತೆ.
ಖುಷಿ ಆಗತೈತಲ್ಲ?
ಎಲ್ಲಾರು ಬಂದಾರು ಖುಷಿ ಆಗತೈತೆ ಅಂತ.
ಅವ್ರು ಬಂದಿದ್ ಖುಷಿ ಆಗೈತಿ, ನಾವ್ ಬಂದಿದ್ ಏನು ಗೊತ್ತಿಲ್ಲ. ಅವ್ರು ಬಂದಿದ್ ಮಾತ್ರ ಖುಷಿ ಆಗೈತಿ ಅವ್ರಿಗೆ.
ಫೋಟೋ ಅಂತ.
ಯಾರಿಗವ?
ಅಲ್ಲಿ.
ಏ ಅಲ್ಲೋಡ ಅಲ್ಲೋಡ ಅಲ್ಲಿ ಬ್ರಹ್ಮೇಂದ್ರ ಈಗಾಗ್ಲೇ ಗೋಲ್ಡ್ ಬರಕತ್ ನಿನಗ. ಹಾಕ್ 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 ಹಾಕ್ರಿ.
ನಾ ನನಗ್ ಮಾಡಿದ್ದೆ, ನಾ ಹಿಂಗ್ ಮಾಡಿಲ್ಲ.
ಅಯ್ಯೋ ಛೇ, ಬೇಕ.
ಬೇಕಾ ಗೋಲ್ಡ್?
ಒಟ್ಟು ಒಲ್ಲೆ ನಂಗಿಲ್ಲ ನಾವು,
ಕಾಸ್ ಬೇಕಾ ಇವಾಗ? ಯಾಕಂದ್ರೆ ಬಹಳ ಟ್ರೆಂಡ್ ಐತದ.
ಒಟ್ಟು ಒಲ್ಲೆ ನಂಗಿಲ್ಲ ನಾವು.
ಇಷ್ಟ್ ಬೇಗ ಬೇಗ ಸಿಗಂಗಿಲ್ಲದ. ಇಷ್ಟ್ ಬೇಗ ಸಿಗಂಗಿಲ್ಲದ. ವೇಟ್ ಮಾಡ್ಬೇಕು ಬಂಗಾರಕ್ಕ, ಯಾಕಂದ್ರೆ 1 ಲಕ್ಷ ರೂಪಾಯಿ ಆಗಿತ್ತು ಬಂಗಾರಿಗೆ.
ಸಾಕಿಲ್ಲ, ಐತಿ ಒಳಗ.
ಆಯ್ತು, ಲಗೋನ ನೋಡಲ್ಲಿ ರುದ್ರಾಕ್ಷಿ ಲಕ್ಷಕ್ಕಿಂತ ಬಲೆ ಬಾಳತ್ತ ರುದ್ರಾಕ್ಷಿ.
ಮತ್ತ ಅದ
ಓಕೆ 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 ಓಕೆ,
ಏ ಕಾಕ, ಫೋಟೋ ನಿಂದ್ರ ಕರೆಕ್ಟ್ ಆಗಿ.
ಅಲ್ರಿ.
ಹೇಳ್ರಿ ಸರ್.
ಗೋಲ್ಡ್ ಹಾಕೋಕಿನ ಗೋಲ್ಡನ್ ಅದ ನಮ್ಮ ಅಣ್ಣ, ಗೋಲ್ಡ್ ಹಾಕ್ಬೇಕು ನಮಗ.
ಹಾ, ಮತ್ ನಮ್ ತಂಗಿ ಪ್ಯೂರ್ ಗೋಲ್ಡ್,
ಅದಕ್ಕಿನ ಪ್ಯೂರ್ ಗೋಲ್ಡ್ ನಮ್ದ್ರಿ.
ನಮ್ದು 24 ಕ್ಯಾರೆಟ್. ನೋಡ್ರಿ ಹಿರಿಯರ್ ಬಂದ್ರು, ಊರ್ ಹಿರಿಯರ. ನಮಸ್ಕಾರ ನಮಸ್ಕಾರ.
ಏ ಗೈತ ಬಾತಿ.
ಏ ಆಮೇಲೆ ತೆಗಿಯೋಣ ನೋಡ್ರಿ, ಸಾಕ. ಬಾಪಿ.
ಬಂದೆ ತಡಿ ಒಂದ ನಿಮಿಷ.
ನಂಗ್ ಬೇಡ ಆಚ.
ಏ ಕುಡ್ದು ಕೊಡೋಣ
ಏ ಕುಡುದು ಕೊಡು, ಅದು ಪದ್ಧತಿ ಅದೇನು.
ಪಾರ್ಸಲ್.
ಏ ಅರಸ್ಬೇಡ, ಬಿಸಿ ಬಿಸಿ ಕುಡಿತಾರೆ ಯಾರು?
ಬಿಸಿ ಬಿಸಿ ಕೊಡಪ್ಪಿ. ಏ ನೀ ಕೊಡ್ಬೇಕ,
ನಂಗ್ ಬೇಡ, ಕುಡ್ದ್ ಕೊಡಿ ನೀವು ಫಸ್ಟ್ ಹೇಳ್ತೀನಿ. ಅದನ್ನ ಕುಡಿ ನೀವು ಫಸ್ಟ್ ಹೇಳ್ತೀನಿ. ಅದೆಲ್ಲ ಕುಡಿಯೋದನ್ನ ಹೇಳ್ತೀನಿ.
ಕುಡ್ದು ಕೊಡುವ, ಕುಡ್ದು ಕೊಡ್ಬೇಕತ್ತ.
ಕುಡಿದ್ ಕೊಡ ಹೇಳ್ತೀನಿ.
ಕುಡ್ದು ಕೊಟ್ಬಿಡ ಸಾವಕಾಶ.
ಚಾಚಿದೆ ಬಿಡ.
ಚಾ ಚಲ್ಲಿದ್ ನೋಡು.
ಏ ಬಾತ್ರೂಮ್ಗೆ ಹೋಗವ್ರೆ ನಿನ್ನಿಬ್ರು? ಅಲ್ಲ, ಒಂದ್ ಪ್ಯಾಂಟ್ ಒರ್ಸಾಕನ್ಯ.
ಇಲ್ಲ ಇಲ್ಲ, ನಡೀತೈತಿ.
ಇಲ್ಲಲ್ಲ, ಚಾ ಕುಡ್ದು ಕೊಡುವ.
ಅಂದ್ರ ಸ್ವೀಟ್ ಜಾಸ್ತಿ ಆಗ್ಲಿ ಅಂತ.
ಜಾಸ್ತಿ ಆಗ್ಲಿ.
ಹಾ, ಕುಡ್ದು ಕೊಡವ.
ನಾಚ್ತೀನಿ ಬೇ, ನಾವು ಸೈಡ್ ಸರ್ ಏನ್ ಮಾಡಿ ಕುಡ್ದು ಕೊಡಕ.
ಏ ಅಲ್ಲಿ ವರಸ
ಓಡ್ನಿಗ್ ವರ್ಷ ನಿಂದ
ಇಲ್ಲ ಐತಿ ಫಸ್ಟ್ನೇದ್ದು.
ಬೇಡ.
ಏನ್? ಯಾಕ ಯಾಕೆ ಹೆಂಗೈತಿ?
ಹಾ, ಫಸ್ಟ್ನೇ ಓಡ್ನಿ ಇಲ್ಲ ಐತಿ, ಫಸ್ಟ್ ಇದು ಕೊರ್ಸ್ಬೇಕು.
ಹೌದೌದೌದೌದು.
ಅದ ರೇಷ್ಮೆ.
ಅಪ್ಪಿ ಕುಂಡ್ರಿ, ಅಲ್ಲಿ ಕುಂಡ್ರಿ ಆತನ್ ಫಸ್ಟ್. ಏಯ್ ಏನ್ ಸೇರ್ತೀಯ ನೀನ ಹೆಣ್ಮಗಳ?
ಏ ಮತ್ ಬಿದ್ನಂದ್ರ ಮತ್ ನಾಳೆ ಊರಿಗ್ ಹೋಗಿಂದ.
ಹೊಸ ತರನು ಹೊಸ ತರನು.
ಹೊಸಾದ್ರ ಇದನ್ನೇ ಐತಿ.
ನೀ ಕುಂಡ್ರಿ ಆತನ್ ಫಸ್ಟ್. ನನಗೆ ಕ್ಯಾಮ್ರಾ ಹಿಂಗ್ ಮ್ಯಾಲೆ ಕೆಳಗ ಮ್ಯಾಲೆ ಕೆಳಗ ಮಾಡಾಕ.
ಕುಡಿ ನೀ ಹೇಳ್ತೀನಿ ನಾನು. ಇಲ್ಲ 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 ಇಲ್ಲ, ಫಸ್ಟ್ ನೀನು ಕುಡಿ ಹೇಳ್ತೀನಿ ನಾನು. ಯಾರೋ ಒಬ್ರು ಕೊಡ್ತಾರೆ.
ಕುಡೀರಿ.
ಅಯ್ಯೋ ಭಗವತ್ನಿ, ಅದ್ ತಣ್ಣಗಾಗಿ ಹೋತದ ಚಾಯ್ನ.
ಮೌನ ನಿನಗೆ ಸುಮ್ ಕುಂದಿರ್ತಿಲ್ಲ.
ತಣ್ಣಗಾತದ ಈಕಿ ಮೊದ್ಲು ಬಂದ್ ಫ್ಯಾನ್ ಗಾಳಿಗೆ ಹಿಡಿದ.
ಪಾಪ ನಮ್ ಸಬ್ಸ್ಕ್ರೈಬರ್ಸ್ ಎಲ್ಲ ವೇಟ್ ಮಾಡತ್ತಾರ, ಯಾವಾಗ ಕುಡಿತಾರೋ ಯಾರು ಕುಡಿತಾರೋ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಅಲ್ಲಿ ಕುಡಿದು ಬಂದಿಂದ ಬರುತ್ತೆ ಸುಮ್ಮನೆ.
ಇಲ್ಲ ಲೈವ್ ಇರಂಗಿಲ್ಲ, ಬಟ್ ಲೈವ್ ಆಗ್ತೈತೆ ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ವಿಡಿಯೋ.
ಈಗ ಸ್ವಲ್ಪ ದಿನ ಆದ್ಮ್ಯಾಗ ವಾಪಸ್ ಬರ್ತದ. ಬಕ್ರ ಆಗೋದಿಲ್ಲ.
ಹಾ, ಕುಡ್ದ್ ಕೊಡುವ ನೀನ.
ಕುಡಿದು ಕೊಡುವ ನೀನ ಹೋಗ್ಲಿ
ಅಲ್ಲೋಡ ಅತ್ತಿ ಚಾ ಕುಡ್ದ್ ಕೊಡಕ ಮಾಮಾಗ ಕುಡ್ದ್ ಕೊಡು.
ಕುಡಿಯವ್ವ. ನೋಡ್ರಿ, ಈ ಚಹಾ ಕುಡಿಯಾಕ ಒಂದ್ ತಾಸ್ ಮಾಡತಾಳ ನನ್ ತಂಗಿ. ಕುಡಿ ಕುಡಿ ಇರುವಾಗ ಮಗಳ ತಂಗಿಯೋ.
ಮಗಳ
ಮೇ ಮಗಳು.
ಮಗಳ
ಹ್ಞೂ ಆಯ್ತು ಮಗಳ.
ಏಯ್, ಈಕಿಗ ಅತ್ತೆ ಅಂದ್ರ ತಂಗಿ ಹೆಂಗ ಅಕ್ಕಾಳ, ಮಗಳ ಹೆಂಗ ಅಕ್ಕಾಳ?
ಕಾಕ.
ನಿನಗೇನ್ ಅನ್ಬೇಕಕ್ಕಿ?
ನಂಗ ಅಕ್ಕ ಅಂತಾಳ ಆಕಿ.
ಅಂಟಿ ಅನ್ಬೇಕು.
ಆಂಟಿ ಬ್ಯಾಡ್ ನಮಗ್, ನಾ ಏನ್ ಆಂಟಿ ಅದಾಳ.
ನಮ್ ನೋಡ್ಲಾ, ನಾನೇನ್ ಅಂಕಲ್ ಕಾಂತನೇನ್ರಿ, ಕಾಕಾ ಅನ್ಬೇಕಂತ ನನಗ.
ಯಾ ಎಸ್ ಎಸ್.
ನಮ್ ಸ್ಪರ್ಶಾಗ ಅಷ್ಟ
ಈಕಿಗ್ ಮಾತ್ರ ಮುದುಕಿ ಅಂತ ಕಮೆಂಟ್ ಹಾಕ್ರಿ ತಂಗಿ.
ಯಾಕ?
ಅಲ್ಲ, ನಮ್ ಸ್ಪರ್ಶಾಗ ಅಷ್ಟ ಅತ್ತಿಪ್ಪ, ಯಾಕಂದ್ರ ಆಕಿಗ ಅತ್ತಿಗಳು ಇಲ್ಲ.
ಹಾ ಅದ್ನ ಅಂತೇನ್ ನಾನು. ಇವ ಬಂದ ಹಾ ಒಳಗಿಂದಕ್ಕ.
ನಾ ಹೆಸರು ಇಡಾಕ್ ಬೇಕಲ್ಲ. ಹಾ,
ಹಾ
ಅದಾರ ಹತ್ಕೊಂಡ್ರೆ ರಗಡ್ ಬಂದಿದ್ದಾರೆ ಈಗ.
ಈಗ ಬೇಡ, ಅದನ್ ಕುಡಿದ್ ಕೊಡುವ ಇರ್ವಾಲ್ ತಕ್ಕ.
ರಗಡ್ ಕೊಡು.
ತೋ ತೋ ಕೈ ಮುಂದ್ ಬಂದಿತ್ ತಗೋ. ಯವ್ವ ನನ್ ಮೆಮ್ರಿ ಫುಲ್ ಆಕೈತಿನ್.
ಏ, ನಮ್ದು ಮೆಮ್ರಿ ಫುಲ್ ಆಕೈತ್, ಕುಡಿ.
ಹಾ ಅದ್ನ ಅನ್ನತನ್ನ ಒಂದನಿ ಕುಡುದ್ ಕೊಡು.
ಕುಡಿ ಕುಡಿ ನೀ ಹೇಳ್ತೀನಿ.
ಹೆಂಗಿತ್ತ?
ಸ್ವೀಟ್ ಐತಿ ಅಂದ್ರ ಕುಡಿಯಬೇಕೀಗ.
ಇನ್ನೊಮ್ಮೆ ಇನ್ನೊಮ್ಮೆ ಕುಡಿ ಹೇಳ್ತೀನಿ. ಕುಡಿ ಕುಡಿ ಹೇಳ್ತೀನಿ. ಇನ್ನೊಮ್ಮೆ ಇನ್ನೊಮ್ಮೆ ಕುಡಿ.
ಏಯ್ ಕುಡಿದ್ ಕೊಟ್ಟ ಅಂದ್ರ ಕುಡಿಬೇಕು ಬ್ರಹ್ಮೇಂದ್ರಿಗ. ನೀನು ಒಂದನಿ ಟೇಸ್ಟ್ ಮಾಡಬೇಕೀಗ.
ಕುಡಿ ಕುಡಿ.
ಅಲ್ರಿ ಮಾಮಾರಿ, ಬಿಟ್ಟು ಬಂದಿರಿ ಸರಿ ಅನ್ಸುತ್ತನ್ರಿ?
ಏ ಇಲ್ಲೋ, ಏನೋ ಪ್ರ್ಯಾಂಕ್ ಮಾಡತ್ತಿದ್ವಿ.
ನಾವ್ ಹುಡ್ಕ್ಯಾಡಕತ್ತೀನಿ, ಎಲ್ಲಿ ಹೋದ್ರು?
ಕುಡಿದ್ ಕೊಡಪ್ಪ ಇನ್ನೊಂಚೂರು.
ಅಣ್ಣ ಅಲ್ಲಿ
ಅಲ್ಲ ಕುಡ್ದ ಇಲ್ಲ ಅದನ್ನ.
ಕುಡ್ದ ಇಲ್ಲ ಆಕಿ, ಕುಡ್ದ ಇಲ್ಲ ಆಕಿ.
ಚಾ ಆರುತ್ತದು.
ಹಾರ್ಲಿ ಅದು.
ಹಂಗ್ ಕುಡಿದು ಕೊಡ್ಬೇಡ್ರಿ, ನಮ್ಮ ಮನ್ಯಾಗ ಬೈತಾರೆ.
ಏ, ಫ್ಯಾನ್ ಓಪನ್ ಐತ ಇದು?
ಫ್ಯಾನ್ ಓಪನ್ ಐತದ.
ಹ್ಞೂ ಕುಡಿವ, ಕುಡಿ ಕುಡಿ.
ನಲ್ಕ
ಇನ್ನಾದ್ರೂ ಕುಡ್ದಿಲ್ಲ ಅದನ್ನ ಚಾ.
ಕುಡ್ದಿಲ್ಲ?
ನೋಡಲ್ಲ, 3 ನಿಮಿಷ ಆತ.
ಆರೈತ್ರಿ ಅದ ಅಷ್ಟೇ.
ಸರಿ.
ಏ 3 ನಿಮಿಷ ಆತ್ತಂಗಿ, ಮೆಮರಿ ಫುಲ್ ಆಗಾಗತ್ ನಂದ.
ಕುಡ್ದೀನಿ ನಾನು. ಏಯ್, ಕುಡ್ದಿಲ್ಲ, ಕುಡಿ.
ಇಲ್ಲ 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 ಇಲ್ಲ,
ಹೆಂಗ ಹೆಚ್ಚ ಮತ್ತ?
ಅರ್ಧ ಕುಡ್ದ್ ಕೊಡ.
ಹೆಂಗ ಹೆಚ್ಚ ಕರಿ ಹೇಳ.
ಸ್ವೀಟ್.
ಸಕ್ರಿ ಬಾಳ ಆಗೈತೇನ?
ಹಾ ಕುಡು ಕೊಡು.
ಅರ್ಧ ಕುಡ್ದ್ ಕೊಡ ಹಂಗಾರ. ಲಘು ಲಘು ಕುಡಿ. ನಮ್ ತಮ್ಮ ತಣ್ಣಗಾದ್ರ ಕುಡಂಗಿಲ್ಲ, ಲಘು ಲಘು ಕುಡಿ.
ಓಹೋ ಡಿಮಾಂಡ್.
ಮತ್ ಬಿಸಿ ಮಾಡ್ಕೊಂಬರಕ್ಕೆ
ಫಸ್ಟ್ ಕುಡಿ ಅಂತ ಹೇಳಿದ್ದೆ ನಂಗೆ.
ಬ್ಯಾಡ, ನೀ ಕುಡ್ದ್ ಕೊಡು.
ಬೇಡ ಬೇಡ ಬೇಡ, ಫಸ್ಟ್ ನೀನ ಕುಡಿ.
ಸ್ವೀಟ್ ಆಗ್ಲಿ ಇನ್ನೊಂಚೂರು. ಹುಡುಗಿಯರ್ ಕುಡಿದ್ ಕೊಟ್ರ ಸ್ವೀಟ್ ಆಕೈತಂತ.
ಲಘು ಕುಡಿ.
ಹಾ ನೋಡಲ್ಲ ಅಲ್ಲ.
ಯಾಪ ಎಲ್ಲಿ ನಾ ನೋಡಿಲ್ಲ ಕುಡ್ದಿದ್ದ.
ಇಲ್ಲ.
ಏ ಏ ಕುಡ್ದ ಕುಡ್ದ ಕುಡ್ದ.
ಕುಡ್ದಾಳ.
ಏ ಕುಡ್ದ
ನಾ ನೋಡಿಲ್ಲ,
ಏ ವಿಡಿಯೋನಾಗ ಐತಿ,
ಆಯ್ತಾಯ್ತು, ನೀ
ನಾ ನೋಡಿಲ್ಲ.
ವಿಡಿಯೋನಾಗ ಐತಿ.
ಒಂಚೂರು ಕುಡಿ.
ಇಲ್ಲ ಇಲ್ಲ ಇಲ್ಲ, ನಂಗ್ ಲವ್ ಬೇಕು, ನಾ ನೋಡಿಲ್ಲ.
ಹಾ ಪಟ್ನ.
ಆತ ತಗೋ ಕುಡೀನ್.
ಅದ್ರ ಉಪ್ಪು ಐತಿ ಬೇಡ.
ಏ ಇಲ್ಲ ನೋಡ, ಕುಡ್ದ ನೋಡ.
ಉಪ್ಪು ಹಾಕೈತಿ ಅದ್ರ ಬೇಡ.
ಇಲ್ಲ ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲ
ಯಾಕಿಲ್ಲ?
ಆಕೈತಿ.
ಹಾಕೈತಿ ಹಾಕೈತಿ, ನಾನು ಹಾಕೈತಿ.
ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲೋ. ಬ್ಯಾಡ ಅಂತ ಹೇಳಿ ನಾನು ಪ್ರಿಯಾಗ ಹಾಕೊಂಡ್ ಬರ್ಬೇಡ ಅಂತ ಹೇಳಿನಿ, ಕುಡಿ.
ಇಲ್ಲ ಹಾಕೈತಿ.
ಹೌದಾ?
ಹಾ
ಅಲ್ಲೇ ಅದ ನೋಡ್ ಬಾ, ಅಲ್ಲೇ ಎಷ್ಟ್ ಜನ ಸಾಕ್ಷಿ ಅದ್ರ ಬಾ.
ಹ ಯಾರ್ ಅಲ್ಲಿ ಒಟ್ರು ಯಾರೇ ಅನ್ನೋದು ಗೊತ್ತೈತಿ ನನಗೆ.
ಇಲ್ಲ ಇಲ್ಲ. ಏ ಕುಡಿಯೋ ಪಟ್ನ, ಮೆಮರಿ ಫುಲ್ ಆಗತೈತ್ ಕುಡಿ, ಹಂಗ ಮಾಡ್ಬೇಡ. ಎಷ್ಟ್ ಕಾಡ್ತಿಪ್ಪ.
ನಾ ಫಸ್ಟಿಗೆ ಹೇಳೀನಿ ಐತದ್ ರೋಗ ಅಂತ.
ಹಂಗಿತ್ ಪ್ರ್ಯಾಂಕ್?
ಪ್ರ್ಯಾಂಕ್ ಅಲ್ಲ, ನಾ ಫಸ್ಟಿಗೆ ಅದನ್ನ ಡಿಕೋಡ್ ಮಾಡೇ ಬಿಟ್ಟಿಲ್ಲ.
ಚಾ ಚಲೋ ಇಲ್ಲ ಅಂತ ಅದಕ್ಕೆ ಇವ್ರ ಸೈಡ್ ಇಟ್ರು ನೋಡಿ.
ಕುಡಿ, ಆಕಿಗೂ ಕೊಟ್ಬಿಡು ಹೋಗ್ಲಿ, ಕುಡಿಲಿ.
ಬೇಡ, ಚಲೋ ಇಲ್ಲ ಅಂತ ಅದು.
ಏ ಆಕಿ ನೀ
ಆಗಲಿ ಬರೀ ಎಷ್ಟು ಕೈ ಹಾಕಿನ ಆಗಲ್ಕೆ ಹಿಂಗ್ ಹೋಗ್ಯಾಳಕಿ.
ಏ ಸೀದಾ.
ಏ ಟಾರ್ಚ್ ಆಫ್ ಮಾಡಿ ಲಾಕ್.
ನೋಡ್ರಿ, ಇಲ್ಲೇ ಕತ್ತಲ್ದಾಗ ಫೋಟೋ ಶೂಟ್ ನಡ್ದೈತೆ.
ಮೂಗ್ ಕೆಳಗ್ ಮಾಡಿ ನಿಂದ.
ನೋಡ್ರಿ.
ಮೂಗನ ಹೊಳ್ಳಿ ಕಾಣತ್ತಾವು. ನೋಸ್ ಡೌನ್, ಕಣ್ ಮೇಲೆ. ಇಬ್ಬರಿಗೂ ಸೇಮ್. ನೀವು ಚೂರು ಮುಖ ಹೆಂಗ್ ಮಾಡಮ್ಮ. ಹಾ, ನೀನು ಎಸ್.
ಹಾ, ನೀ ಮ್ಯಾಲ್ ಮಾಡ.
ಇದು ಬಾಳ ಕುದಿಗೆ ಬಂದೈತಿ, ಸ್ವಲ್ಪ ಕೆಳಗೆ ಇಳ್ಸು. ಒಂದ್ ಸೈಡ್ ಹಾಕೋ. ಹಾ, ಒಂದ್ ಸೈಡ್ ಹಾಕೋ, ಅಷ್ಟು ಬಿಡು.
ಅಷ್ಟೇ ಇರ್ಲಿ.
ಹಾ.
खींच मेरी फोटो पिया।
ನಮ್ಮ ಅದಕ್ಕೂ ನಾಚೋದಿಲ್ರಿ.
ನೋಡಂತಿದ್ದೆ ಬೇರೆ.
ನಾಚು ಸೀನ ಇಲ್ಲ ನಮ್ ಕಡೆ. ಇಲ್ಲಿ ನೋಡಿ.
ನೋಡಮ್ಮ.
ದೋಸಪ್ಲೆ ನೋಡಕ್ ಆಗೋಲ್ತು.
ಯಾಕ?
ಗುದ್ದಿನ ನೋಡ, ಅಟ್ಟ ಬ್ಯೂಟಿಫುಲ್ ಆಗಿರೋ ಪೀಸ್ ಸಿಕ್ಕಿದ್ದ ಅಪರೂಪ ನಿನಗ.
ಹ್ಞೂ, ಎಲ್ಲೇ ಕಾಣಕತ್ತಿ ನಂಗೆ ನೀ?
ಏಯ್, ಬಾ ಬಾ ಬಾ, ಮ್ಯಾಲ ಹುಡುಕ್ ಬೇಡ, ಇಲ್ಲೇ ಅದಾನೆ.
ಇಲ್ಲೇ ಇದ್ರೇನೆ?
ಅಪ್ಪಿ ಅಲ್ಲಿ ನೋಡು.
ಇಲ್ಲಿ ನೋಡ್ರಿ, ಆಕಿದ ಪ್ಯಾಂಟ್ ಬಟನ್ ಕೀಳಾಕತ್ತಾಳ, ಕೀಳಾಕ್ ಬರವಲ್ತದ. ಜಗ್ಗೆ ಜಗ್ಗಾತ, ಜಗ್ಗೆ ಜಗ್ಗಾತ. ಏ ಕತ್ರಿ ತಂಬ, ಕಟ್ ಮಾಡ್ತೇನೆ.
ಈಗ ನೋಡಿದ್ದೀನಿ.
ಆಕಿ ಎಷ್ಟೊತ್ತಾತ ಅದನ್ನ ಜಕ್ಕೊಳಕತ್ತ, ಟ್ರೈ ಮಾಡಾತ, ಬರವಲ್ತದ. ಹಾ, ಬರವಲ್ತದ.
ಬೇಕಂತ ಮಾಡ್ತಾಳ ಆಕಿ.
ಹಾ, ಗೊತ್ತಿಲ್ಲ. ಈಗ ಆಕಿ ಹಂಗ ಕಾಮಿಡಿ ಮಾಡ.
ಆಕಿ ಮತ್ತೆ ಆಕ್ಷನ್ ಮಾಡಕತ್ಲ. ಆಕಿ ವಿಡಿಯೋ ಮಾಡ್ತಾಳ.
ಹಾ, ಅಲ್ಲಿ ನೋಡಿ ಚೀರಾಕತ್ಲ.
ಚೀರೋದ್ರಾಗ ಇಂಟ್ರೆಸ್ಟ್ ಐತೆ ಆಕಿಗೆ.
ನೋಡ್ರಿ, ಎಲ್ಲ ಆತ, ಊಟ ಗೀಟ ಮಾಡ್ಕೊಂಡ್ವಿ. ಈಗ ಹೋಗುವಂತ ಸಮಯ ಮನಿ ಕಡೆ. ಮತ್ತೆ ವಾಪಸ್ ಹೋಗೋಣಂತ. ರಿಕ್ಷಾ ಅಂತ ಮುಂದೆ ಹೋತ. ವಿನಾಯಕ ಅವರದು ಇಲ್ಲದಾರ ಇಲ್ಲೆಲ್ಲರಿಗೂ ಟಾಟಾ ಬಾಯ್ ಬಾಯ್ ಮಾಡಿ ಹೋಗೋಣಂತ. ಮುಂದೆ ಸಿಗೋಣ್ರಿ ಸರ್.
Yes sir.
ಬಾಯ್ ಬಾಯ್.
ಬಾಯ್ ಬಾಯ್.
ಹೋಗೋಣ್ರಿ, ಓಕೆ, ಬಾಯ್.